ಗೈಸ್, ನಾವು ಇವತ್ತು ಮತ್ತೆ ಆಡಕತ್ತೀವಿ, ಇನ್ನೊಂದು ಹೊಸ ಗೇಮ್ ಆಡಕತ್ತೀವಿ. ಇಲ್ಲಿ ನೋಡ್ರಿ, ನಂಗೆ kavuru gamer ಕರು ಅಂತ ಒಂದು ಹೊಸ ಶಾಪೇ ಓಪನ್ ಮಾಡ್ರೀನಿ ದೊಡ್ಡದ. ಇಲ್ಲಿ ನೋಡಬಹುದು, ಅಂಥ ದೊಡ್ಡ ಬಿಲ್ಡಿಂಗ್ಸ್ ಇರೋ ಏರಿಯಾದಾಗ ಓಪನ್ ಮಾಡಿ ನನ್ನ ಸ್ಟೋರು. ಇಲ್ಲಿ ನೋಡ್ಬೋದು, ಕಸ್ಟಮರ್ಸ್ ಎಷ್ಟು ಜನ ಬಂದಾರ. ಫಸ್ಟ್ ಬರ್ರಿ, ಇವ್ರಿಗೆ ಕೊಡಂಬ್ರಿ. ಓ ಆಂಟಿ ಬಂದವ್ರು, ಆಂಟಿ ಕೊಡಂಬ್ರಿ ಫಸ್ಟ್. ಒಂದು ನಿಮಿಷ, ಒಂದು ನಿಮಿಷ, ಇದ್ರ ಕ್ಲಿಕ್ ಹೆಂಗೆ ಮಾಡ್ಬೇಕು ಇದಕ್ಕೆ? ಓಕೆ, ಕ್ಲಿಕ್ ಮಾಡ. ಓಕೆ ಓಕೆ, ಕ್ರೆಡಿಟ್ ಕಾರ್ಡ್ ತೊಗೊಂಬ್ರಿ, ಹೊಡಿಬೇಕು 4.30. Okay, next next. Okay, ಇವ್ರಿಗೂ ಕೊಡಮ್ ನಾವು 4.13. Okay, next. Okay, ಇವ್ರಿಗೂ ಕೊಡ್ಬೇಕು ನಾವು 4.13. Same rate, change ಆಗಲ್ಲ ಅದು ಜೀವನದಾಗ. Okay, next. WhatsApp level complete ಆಯ್ತು. ಕ್ಯಾಶ್ ಸಿಕ್ಕದ ನಮಗೂ 990, ಕಡಿಮೆ ಸಿಕ್ಕದ್ರಿ. ಓಕೆ, ಡ್ರೆಸ್ ತೊಗೊಂಡ್ರೆ 2 3 ಸೆನ್ಸ್. ಓಕೆ, ನೆಕ್ಸ್ಟ್. ಎರಡು ಡ್ರೆಸ್ ತೊಗೊಂಡ್ರೆ ಒನ್. ಏ ಜಾಸ್ತಿ ಐತೆ, ಜಾಸ್ತಿ ಐತೆ, ಜಾಸ್ತಿ ಐತಿ ಇದು. ಇದನ್ನು ಜಾಸ್ತಿ ಐತೆ ಅಂದ್ರೆ 10, 10.5 ಕರೆಕ್ಟ್. ಓಕೆ, ಇವ್ರಿಗೂ ಕೊಡ್ಬೇಕು ನಾವು ಎರಡು ಸೆನ್ಸ್ ಅಲ್ಲ, ಒಂದೇ ಸೆನ್ಸ್ ಕೊಡ್ಬೇಕು. ನೆಕ್ಸ್ಟ್. ಇವ್ನು ಡುಮ್ಮೆ ಹೆಂಗನ ಹೊಡೆದ ಮತ್ತೆ ಕಡೆ 1.9 ಕ್ರೆಡಿಟ್ ಕಾರ್ಡ್ ಕೊಟ್ಟಾನ. ಓಕೆ, ನಾವು ಇವತ್ತು ಪ್ರಾಫಿಟ್ ಎಷ್ಟು ಮಾಡೀವಿ, ಟೋಟಲ್ ಎಷ್ಟು ಅದಂತ ಲೆಕ್ಕತ್ತಾರೆ. ಓಕೆ ಓಕೆ ಓಕೆ, ಟೋಟಲು ಅದ ನೋಡುವ. ಟೋಟಲ್ ಎಷ್ಟು ಅದಂತಂದ್ರೆ 152 ಅದ. ಓಕೆ ಓಕೆ, ಗೊತ್ತೈತೆ ಗೊತ್ತೈತೆ ರೀ. ಸ್ಕಿಪ್ ಮಾಡಮ್ರಿ ನಾಳೆಗೆ. ಓಕೆ, ಕ್ಲೋಸ್ ಹೆಂಗೆ ಮಾಡ್ತಾರೆ? ಶಾಪ್ನ ಕ್ಲೋಸ್ ಮಾಡಮ್ರಿ. ಓ ಗೈಸ್, ಇಲ್ಲಿ ನೋಡ್ಬೋದು.
ಸಿಟಿ ಏನು ಸಖತ್ತಾಗೈತೆ ಗುರು ಗೇಮು. ಯಾವ ಮಾಡಿದ ಗೇಮ್ ಇದು, ಎಷ್ಟು ಸಖತ್ತಾಗೈತೆ. ಹೊಟ್ಟೆಗೆ ಅನ್ನ ತಿಂದ್ಬಿಟ್ಟು ಮಾಡ್ಯ ನಾನು. ಭಾಳ ಸಖತ್ತಾಗೈತೆ game. Game full pro max. OMG guys, ಇದೇ ನಾನು ಫಸ್ಟ್ ಟೈಮ್ ಈ ಥರ ಗೇಮ್ ಆಡ್ತಾ ಇರೋದು. ಏನು ಸಖತ್ತಾಗೈತೆ. ಓ ಓ ಓ. ಮೇಲ್ಗಡೆ ಹೋಗಂಗಿಲ್ಲ. Okay. Oh guys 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 guys, game full ಸಖತ್ತಾಗೈತೆ. ಒಳಗಡೆ ಹೋಗೋದು ಯಾಕಡೆ ಅಂತಲೇ ಗೊತ್ತಾಗಲ್ಲ. Okay, open shop. Okay, open ಮಾಡೋದು. ಬೆಳಗ್ಗೆ ಬೆಳಗ್ಗೆ ಬನ್ನಿ ಬನ್ನಿ ಬನ್ನಿ. ಒಂದು ನಿಮಿಷ, ನಾನು ಆರ್ಡರ್ ಮಾಡಮ್ರಿ, ಡ್ರೆಸ್ ಆರ್ಡರ್ ಮಾಡಮ್. ಓಕೆ, ನಮ್ಮ ಯಾವ ಡ್ರೆಸ್ ಆರ್ಡರ್ ಮಾಡಮ್ ಅಂತಂದ್ರೆ ಇವಾಗ ಒಂದು ಪ್ಯಾಂಟ್ ಇರಲಿ, ಬೇಡ ಪ್ಯಾಂಟ್ ಅವು ನಂಬಲ್ಲಿ. ಫಸ್ಟ್ ಈ ಹುಡುಗಿರ ಡ್ರೆಸ್ ಆರ್ಡರ್ ಮಾಡಮ್ರಿ, ಹುಡುಗಿರ ಡ್ರೆಸ್ಸು. ಓಕೆ, ಇದು ಒಂದು ಕ್ಲಿಪ್ಗಳು ಹಾಕೋದು. ಓಕೆ, ಡಸ್ಟ್ಬಿನು, ಲೈಟ್ರ್. ಇಲ್ಲಿ ಲೈಟ್ರ್ ಇದು ಇಷ್ಟೊಂದು ಪೀರೆಗಳು, ಇಷ್ಟೊಂದು ಪೀರೆ ಹೇಳ್ತಾರಲ್ಲ ಇವ್ರು. ಸಖತ್ತಾಗೈತಿ. ಏನು ಹೇಳ್ಟ್ರಿ ನೀವು? ಈ ಗೇಮ್ ಮಾತ್ರ ಸಖತ್ತಾಗೈತೆ, 100ಕ್ಕೆ 100% ಸಖತ್ತಾಗೈತೆ. ನಾನು ನಿಮ್ಗೆ ಇದು ಸ್ಪಾನ್ಸರ್ ಮಾಡ್ತೀನಿ, ಓ ಡೌನ್ಲೋಡ್ ಮಾಡ್ಕರ್ರಿ. ಸಖತ್ತಾಗೈತೆ, ಸಖತ್. ಇಲ್ಲಿ ಆರ್ಡ್ರ್ ಮಾಡಲಿಲ್ಲ, ಸ್ಪಾನ್ಸರ್ ಹಾಳಾಗೋಲಿ. ಆರ್ಡ್ರ್ ಮಾಡಮ್ ಫಸ್ಟ್. ಓಕೆ, ಆರ್ಡ್ರ್ ಮಾಡಿದ್ದು ಒಂದು ಸಾಪದಿಂದ ಬಂದು ಬಿಡುತ್ತೆ. ಬಂದ್ರ ಕಸ್ಟಮರೇ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷಕ್ಕೆ. Okay, cash cash money cash money cash money cash. Okay, next. Okay, ಒಂದು ಎರಡು. ಅಯ್ಯೋ ಅಪ್ಪು, ಯಾಕೆ ಯಾಕೆ ಹಿಂಗೆ ನೋಡಕತ್ತಾಳ? ಕ್ಯಾರೆಕ್ಟರ್ ಇಷ್ಟೊಂದು ಖತರ್ನಾಕ್ ಮಾಡ್ಯಾರಕಿ. ಏ ಸೇಮ್ ಚುಡೇಲ್ ಚುಡೇಲ್. ಭಾಳ ಸೌಕರ್ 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 ಇರ್ತಾರೆ ಇದ್ರ. ಭಾಳ ಸೌಕರ್ ರೀ, ಸೌಕರ್ ಅಂದ್ರೆ ಸೌಕರ್ಯ ಇರ್ತಾರೆ, ಬರೀ ಸೌಕರ್ಯ ಈ ಸಿಟಿದಾಗ. ಓಕೆ ಓಕೆ ಓಕೆ, ಪ್ರಾಫಿಟ್ ಆಗ್ತೈತಿ ಗುರು, ಪ್ರಾಫಿಟ್ ಆಗ್ತೈತಿ ಇದ್ರಲ್ಲಿ ನಮ್ಗೆ. ಹಂಗೆ ನನಗೆ ಬರಲ್ಲ, ಪ್ರಾಫಿಟ್ ಆಗಲಕತ್ತಿಲ್ಲ ಅಂತ ಹಾಲಾಕತ್ತ ನಮ್ಗೆ. ಅಯ್ಯೋ, ಎಷ್ಟೊಂದು ಹೊಡಿಯಕತ್ತೀನ. ಓಕೆ, ನೆಕ್ಸ್ಟ್ ಡುಮ್ಮೆ ಮತ್ತೆ ಬಂದು ಡುಮ್ಮೆ. 4.30 cents.
ಮತ್ತು 5.97 cents. ಓ, ನನ್ನ ಲೆವೆಲ್ ಕಂಪ್ಲೀಟ್ ಆಯ್ತು ಗೈಸ್. ನಾವು ಇವಾಗ ಹೊಸದು ಆರ್ಡರ್ ಮಾಡ್ಬೋದು, ಬ್ಯಾಗ್ ಆರ್ಡರ್ ಮಾಡ್ಬೋದು, ಪ್ಯಾಂಟ್ ಆರ್ಡರ್ ಮಾಡ್ಬೋದು, ಟೀ ಶರ್ಟ್ ಆರ್ಡರ್ ಮಾಡ್ಬೋದು. ಓಕೆ, ದುಡ್ಡು ಎಕ್ಸ್ಟ್ರಾ ಸಿಕ್ಕತ್ತೆ. ಓಕೆ, ಅನ್ಲಾಕ್ ಮಾಡ್ಬೋದು.
ಇದೇ ಫೋನ ನೀಟಾಗಿ ರ್ಯಾಪಿಂಗ್ ಮಾಡ್ಬಿಡು. ಗೈಸ್, ಎಂತ ಗೊತ್ತುಂಟ ಗೈಸ್, ಭಾರಿ ಮಳೆ, ಜೋರು ಮಳೆ ಆಗ್ತದೆ, ಹೆವಿ ಮಳೆ ಅನ್ಕೊಳ್ಳಿ.
ಓಕೆ, ನಾವು ಇದು ಫುಲ್ ದೊಡ್ಡದಾಗಿ ಮಾಡ್ಬೋದು, ನಮ್ಮ ಏರಿಯಾ ಗೊತ್ತೈತೆ.
ಆ ಮಳೆಯಲ್ಲಿ ನೆನ್ಕೊಬಂದು ಈ ರ್ಯಾಪಿಂಗ್ ಮಾಡಿಸ್ಬಿಟ್ಟು ಈ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡೋಷ್ಟರಲ್ಲಿ ಮುಗೀತು ನನ್ನ ಕತೆ.
ಓಕೆ ಓಕೆ ಓಕೆ, ಎಲ್ಲ ಗೊತ್ತಾಗತ್ತದ.
ಆ್ಯಂಡ್ ಏನಂದ್ರೆ ನಿನ್ನೆ ವ್ಲಾಗ್ ಇತ್ತಲ್ಲ, ಆ ವ್ಲಾಗ್ನ ಎಡಿಟ್ ಮಾಡಿಲ್ಲ. ಅದನ್ನ ಎಡಿಟ್ ಮಾಡಿ ಇವಾಗ ಪೋಸ್ಟ್ ಮಾಡಬೇಕು.
1 ಪಾಯಿಂಟ್ ಅಂತ ಅಂತೀನಿ.
ಟೈಮ್ ಬಂದ್ಬಿಟ್ಟು 4 ಗಂಟೆ 4:30 ಹತ್ರ ಆಗ್ತಿದೆ. ಹೋಗಿದ ತಕ್ಷಣ ಟಕ್ ಟಕ್ ಅಂತ ಎಲ್ಲ ಕೆಲಸ ಮುಗಿಸಿ ಎಡಿಟ್ ಮಾಡಿ ಪೋಸ್ಟ್ ವ್ಲಾಗ್
ಸೊ ಗೈಸ್, ನೀವು ಏನಾನ ನನಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ರಲ್ಲ, ನೀವು ಅಕಸ್ಮಾತ್ ಆ್ಯನಿಮೆ ಫ್ಯಾನ್ ಆಗಿದ್ರೆ ಅಂತಂದ್ರೆ ನಾನು ನಿಮ್ಮ ಜೊತೆಗೆ ಮಾತಾಡ್ತೇನೆ.
ಇಲ್ಲ ಅಂದಿದ್ರೆ ಅಣ್ಣೇಶ್ವರ ಮೈಕು ಡಮಾರ್ ಆಗ್ಬಿಡ್ತಿದ್ರು.
ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ಅಲ್ಲಿ ಲಿಂಕ್ ಐತಿ ಮ್ಯಾಲ್ಗಡೆ, ಕ್ಲಿಕ್ ಮಾಡಿರಿ.
ಅಂತೂ ಇಂತೂ ರ್ಯಾಪಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಇದನ್ನ
ಆಮೇಲೆ ನನಗೆ ಹಂಗೆ ಫಾಲೋ ಮಾಡಿರಿ.
ಪ್ರ್ಯಾಂಕ್ ಯಾವ ಥರ ರಿಯಾಕ್ಟ್ ಮಾಡ್ತಾನಂತ ಗೊತ್ತಿಲ್ಲ. ಇದು ಫಸ್ಟ್ ಟೈಮು ಅಮ್ಮಂಗೆ ಒಂದು ಐಫೋನ್ ಕೊಡ್ತಾ ಇದೀನಿ ಅಂತ ತೋರಿಸ್ಬಿಟ್ಟು ಲೈಕ್ ಪ್ರ್ಯಾಂಕ್ ಅಂತ ಹೇಳ್ಬೋದು.
Okay, credit card
ಗೈಸ್, ಎಂತ ಖುಷಿ ಆಗ್ತಾ ಇದೆ ನೋಡಿ.
9.7.
ಫೋನ್ನ ಪ್ಯಾಕ್ ಮಾಡಿಸ್ದೆ, ಗೂಗಲ್ ಪೇ ಮಾಡ್ಬೇಕು ಈ ಫೋನ್
Chinese ಅಕ್ಕ, ಚೈನೀಸ್ ಚಾಂಗ್ ಚಿಂಗ್ ಚೂಂಗ್ ಅಂದ್ರೆ ತೇಳುಗಳೆಲ್ಲ ತಿಂತಾರ ಅವರು.
I mean literally
hitting 4 days ತೇಳ. Okay, ಇವತ್ತು ನಾವು ಗಳಿಸಿವಿ ಟೋಟಲ್ ಎಷ್ಟಾವಂತಂದ್ರೆ 217 6 cents. Cents ಅಲ್ಲದ ಡಾಲರು. ಓಕೆ ಗಾಯ್ಸ್, ನಾವು ಇವಾಗ ಏನಾನ ಆರ್ಡರ್ ಮಾಡಮ್. ವಾಯ್ಸ್ಗೆ ಏನಾಯ್ತು?
ನಮ್ಮಮ್ಮಂಗೆ ಇವಾಗ ಒಂದು ಚೂರು ಎಲ್ಲ ಕೊಡು.
ಓಕೆ ಗಾಯ್ಸ್, ನಾವು ಹೊಸ ಹೊಸದು ಬಂದದ ಬ್ಯಾಗ್ ಆರ್ಡರ್ ಮಾಡಮ್ರಿ. ಬ್ಯಾಗ್ ಇಟ್ಕೊಂಬಿಡ್ರಿ, ಬ್ಯಾಗ್ ಆರ್ಡರ್ ಮಾಡಿರಿ. ಬ್ಯಾಗ್ ಹೌದಿಲ್ಲ, ಬ್ಯಾಗ್ ಇಡ್ಲಕ್ಕೆ ಇದು ಬೇಕಂತಾಗ ಇದು 300 ರೂಪಾಯಿ ಅಂತಲೇ ಬ್ಯಾಗ್ ಸುಮ್ಮನೆ ಆರ್ಡರ್ ಮಾಡಮ್ರಿ. ಸುಮ್ಮನೆ ಇದು ಒಂದು ಪ್ಯಾಂಟ್ ಆರ್ಡರ್ ಮಾಡಮ್ರಿ. ಆರ್ಡ್ರ್ ಕುಟ್ ಟೀ ಶರ್ಟ್ ಎಷ್ಟು ಅಂತ ನಮ್ಮ ಪಿರಿ ಹೇಳ್ತಾರಲ್ಲಿ. ಇರಲಿ ಬಿಡ್ರಿ, ಆರ್ಡರ್ ಮಾಡಮ್ರಿ. ಬರಲಿ ಬರಲೇ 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 ಬರಲಿ.
ಇಲ್ಲ, ನಿಂಗೋಸ್ಕರ
ಏನೋ ಆರ್ಡರ್ ಮಾಡಿದೇನಲ್ಲ ನಾ, ಬಾಕ್ಸ್ ಬಂದದ.
ನಿಂಗೋಸ್ಕರ
ಹೂ ಗುರು, ಇವ್ರು ಯಾರು ಗುರು ಇವರು? ಓ, ಎಂಪ್ಲಾಯಿಗೆ ಅಪ್ಲೈ ಮಾಡ್ಬೇಕಾ? ಆ ಎಂಪ್ಲಾಯಿ ಇಟ್ಕೋಬೇಕಾ? ಆ ಎಂಪ್ಲಾಯ್ ನಮ್ಗೆ ಯಾರು ಬೇಡ, ನಮಗೆ ನಾವೇ ಸಾಕು. ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದ್ರೆ ಸಾಕು ಅಷ್ಟೇ. ಈ ಎಂಪ್ಲಾಯ್ಗಳೆಲ್ಲ ಯಾಕೆ? ಓಕೆ, ಇದನ್ನು ಹೋಗಿಬಿಟ್ಟು ಡೇಸ್ ಶಾಪ್ ಓಪನ್ ಮಾಡಮ್ರಿ ಮತ್ತೆ ಬೆಳಗ್ಗೆ. ಓಕೆ, ಇವಾಗ ಇಕ್ಕಂಬ್ರಿ ನಮ್ಮ ದುಡ್ಡು, ಪ್ರಾಫಿಟ್ ಆಗೋಷ್ಟು ದುಡ್ಡು. Okay, profit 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 profit. ಇದಕ್ಕೆ ಇದು ಭಾಳ ದುಡ್ಡು ಕೊಡ್ತೊಂಬಂಡೀನಿ, ಹೆಂಗದಂತ ಗೊತ್ತಿಲ್ಲ ನನಗೆ.
ಏನು ಒಂದ್ರಲ್ಲಿ ಒಂದೇ ಇಕ್ಲಕ್ಕೆ ಬರ್ತದೆ. ಶಾರ್ಟ್ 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 ಇಲ್ಲಿ ಕಂಪ್ರಿ ಬಿಡ್ರಿ. ನೆಕ್ಸ್ಟ್ ಟೈಮ್ ಇದು ಖಾಲಿ ಆದ್ಮೇಲೆ ಹಾಕಂಬ್ರಿ, ಏನು ಟೆನ್ಷನೇ ಬೇಡ ನಮ್ಗೆ. ಓಕೆ, ಈ ಕಡೆ ಕಂಬ್ರಿ. 12 ನಿಮಿಷ ಆಯ್ತು ನಾವು ವೀಡಿಯೋ ಮಾಡಕತ್ತೀವಿ, 20 ನಿಮಿಷಕ್ಕೆ ಕ್ಲೋಸ್ ಮಾಡಿಬಿಡ್ತೇವೆ. ಓಕೆ, ಬರೇ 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 ಬರ್ರಿ. 1.40. ನಿಮ್ಮ ಒಂದು ವಿಷಯ ಹೇಳ್ತೀನಿ, ನೀವು ಭಾಳ ಅದು ಏನಪ್ಪ ಅಂತಂತಂದ್ರೆ, ನನ್ನ ಹಳಿ ಫೋನ್ ಇತ್ತು ನೋಡ್ರಿ, ಅದ್ರಾಗ ನಾನು ಮೈಂಡ್ ಗ್ರಾಫ್ ಆಡ್ತಿದ್ದೆ. ಬಟ್ ಅದು ಏನಾಯ್ತು ಅಂತಂದ್ರೆ ಇವಾಗ ಹಳಿ ಫೋನ್ ಒಡೆದು ಹೋಗ್ಯದ, ಮೈಂಡ್ ಗ್ರಾಫ್ ಹೋಗಿಬಿಟ್ಟದ ಆ ಕಡೆ. ಇವಾಗ ಮೈಂಡ್ ಗ್ರಾಫ್ ನಾವು ಅಷ್ಟೊಂದು ದಿನ ಇದ್ದು ಕ್ರಿಯೇಟ್ ಮಾಡಿಬಿಟ್ಟು ಆಡಿ ಇವಾಗ ಆ ಮೈಂಡ್ ಗ್ರಾಫೇ ಇಲ್ಲ. ಹೆಂಗೆ ಅನಿಸ್ತದೆ ಗೈಸ್, ಮೈಂಡ್ ಗ್ರಾಫೇ ಇವಾಗ ಹೋಗಿಬಿಟ್ಟೈತಿ. ಫೋನ್ ಒಡೆದೋಗ್ಬಿಟ್ಟೈತಿ, ಏನಾಗಿಲ್ಲ. ಫೋನ್ ಏನಾಗ್ಬಿಟ್ಟದಂತಂದ್ರೆ ಒಡೆದೋಗ್ಬಿಟ್ಟದ, ಏನೋ ಮಾಡ್ಲಕ್ಕೆ ಬರಲ್ಲ. ಬಟ್ ಇನ್ನೊಂದು ಸತಿ ಮೈಂಡ್ ಗ್ರಾಫ್ ಇವಾಗ ಮತ್ತೆ ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ಆಡ್ಬೇಕಂತಂದ್ರೆ ಮತ್ತೆ ಇನ್ನೊಂದು ವಿಡಿಯೋ ಆಗ್ಬಿಡ್ತದಲ್ಲ, ಅದು ನೋಡಮ್, ಟ್ರೈ ಮಾಡಮ್ರಿ. ಇನ್ನೊಂದು ಸರ್ತಿ ಮೈಂಡ್ ಗ್ರಾಫ್ ಡೌನ್ಲೋಡ್ ಮಾಡ್ತೀನಿ, ನೋಡಮ್, ಟ್ರೈ ಮಾಡ್ತೀನಿ ಅಂತ. ನಾನು ಅಷ್ಟೊಂದು ಸಖತ್ತಾಗಿ ನೋಡಿದೆ ಗುರು, ಅಷ್ಟೊಂದು ದಿನ ಕಷ್ಟಪಟ್ಬಿಟ್ಟು ಇವಾಗ ನೋಡಿದ್ರೆ ಮೈಂಡ್ ಗ್ರೂಪೇ ಇಲ್ಲ ಅಂತಂದ್ರೆ ಹೆಂಗೆ ಅನಿಸ್ತು? ಬೇಜಾರಾಗಲ್ಲ ಗಾಯ್ಸ್, ಬೇಜಾರು ಐತೆ ಗೈಸ್ ಭಾಳ. ಓಕೆ, ಕಿವ್ಯಾವಲ್ಲಿ ಅವನು ಶೆಡೆ ನಮ್ಮ, ಸಾರಿ ಶೆಡೆ ನನ್ನ ಮಗ ಅಂತಂದ್ರೆ ನಂಗೆ ಕೇಳೋದಂಥದ್ದು. ಐ ಸಾರಿ, ನಾನು ಇಷ್ಟೊಂದೇನು ಕೊಡಕತ್ತೇನೆ. 1 2 3 ನೆಕ್ಸ್ಟ್ ನಮ್ಮ 5ನೇ ಲೆವೆಲ್ ಕಂಪ್ಲೀಟ್ ಮಾಡಬತ್ತನೋ ನಮ್ಮ ಟಾರ್ಗೆಟ್ ಐತಿ. ನೋಡಂಬ್ರಿ 5ನೇ ಲೆವೆಲ್ ಕಂಪ್ಲೀಟ್ ಆತದ ಇಲ್ಲ ಅಂತ. ಆದರೆ ನಿಮ್ಮ ಪುಣ್ಯ, ನಮ್ಮ ಪುಣ್ಯ, ಪುಣ್ಯ ಅಂತೀನಿ ನನ್ನ ಪುಣ್ಯ. Okay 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 okay, giving the gift, giving the gift, giving the gift, giving the gift. ಉಯ್, ದುಡ್ಗಿನ ಹೋಗ್ಬಿಟ್ಟೈತೆ ಅಂತ ಆ ಕಡೆ. ಅದೇನೋ ತಪ್ಪು ತಪ್ಪಾಗಿ ಹೊಡೆದ್ಬಿಟ್ಟೆ ಗೈಸ್. ಇದರಲ್ಲಿ ಡೈಮಂಡ್ನು ಬರ್ತದ ಹೆಂಗೆ? OMG guys, diamond ಬಂತು ನಮ್ಗೆ. ಒಂದು ಸ್ವಲ್ಪ ಜಾಸ್ತಿನೇ ದುಡ್ಡು ಕೊಡ್ರ ನಿಮ್ಮ ಸಾಂತಾರ್ಲಿ. ಓಕೆ, ಇವ್ರೇನು ದುಡ್ಡು ಕೊಡಲ್ಲ, ಅದೇನು ಬರಲ್ಲ.
ಓಕೆ, ನಾವು ಇವತ್ತೆಷ್ಟು ಗಳಿಸ್ತೀವಿ ಅಂತ ನೋಡಂದ್ರೆ ಇವತ್ತು ಗಳಿಸ್ತೀವಿ 238 ರೂಪಾಯಿ. ಅವಾಗೇ ಜಾಸ್ತಿ ಗಳಿಸ್ತಿದ್ವು ಅಲ್ಲೋ. ಇವಾಗ ಒಂದು ಸ್ವಲ್ಪ ಕಮ್ಮಿ ಪ್ರಾಫಿಟ್ ಆಗ್ಯದ, ಕಮ್ಮಿ ಪ್ರಾಫಿಟ್. ಇಲ್ಲೇ ನಮ್ಮ ಬಾಕ್ಸ್ ಯಾರನ್ನ ಎತ್ಕೊಂಡು ಹೋದ್ರ ಇಲ್ಲಿ ಇಟ್ಟಿನಲ್ಲ, ಅದೇ ಅನ್ಲಾಗತ್ತೀನಿ, ಯಾರು ಎತ್ಕೊಂಡು ಹೋದ್ರ. ಪ್ಯಾಂಟ್ ಬೇಡ, ಇದು ಪ್ಯಾಂಟ್ ಬ್ಯಾಡ್ರಿ, ಇದು ಬ್ಯಾಡ್ರಿ, ಇದು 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 ಜಾಸ್ತಿ ಪಿರೆ ಕೊಡ್ತಾವ, ಇದು ಜಾಸ್ತಿ ಪಿರೆ ಕಡೆ ತೊಗೊಂಬಂದಿನಿ, ಇದು ಹಾಕಂಬ್ರಲ್ಲಿ. ಓಕೆ ಗಾಯ್ಸ್, ಇವಾಗ ಹೋಗಿಬಿಟ್ಟು ಇದನ್ನು ಡಸ್ಟ್ಬಿನಲ್ಲಿ ಹಾಕ್ಬಿಡಮ್. ಮಸ್ತಾಗೈತೆ ಗೇಮ್, ನೀವು ಏನೇ ಮಾತಾಡ್ರಿ ಗ್ರಾಫಿಕ್ ಮಾತ್ರ ಫುಲ್ ಲೆವೆಲ್ ಮೇಲೆ ಮಾಡಿಬಿಟ್ಟನ. ಅಂದ್ರೆ ಪ್ಲೇಸ್ಟೋರ್ನಾಗ ಅವೈಲೇಬಲ್ ಅದ. ನಿಮ್ಗೆ ಬೇಕಾಗಿತ್ತಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮಾತ್ರ ಕೊಟ್ಟಿರಲ್ಲ, ಯಾಕಂದ್ರೆ ನಾನು ಯಾವುದೇ ಒಂದು ಗೇಮಿಗೆ ಸ್ಪಾನ್ಸರ್ ಮಾಡೋಕ್ಕೆ ಹೋಗಲ್ಲ. ನೀವು ಹೋಗಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ರಿ ಪ್ಲೇಸ್ಟೋರಲ್ಲಿ. ಊ ಎಂಪ್ಲಾಯೀಸ್ ಕಮಿಂಗ್ ಬ್ಯಾಕ್. ಬೆಳಗ್ಗೆ ಆಯ್ತು, ಬೆಳಗ್ಗೆ ಅಲ್ಲಿ ಆ್ಯಡ್ಸ್ ನಡಿಲಿಕತ್ತದ ನೋಡ್ರಿ, ಆ್ಯಡ್ಸ್ ನಡಿಕತ್ತದ. ದೊಡ್ಡ ದೊಡ್ಡ ಆ್ಯಡ್ಸ್ ನಡೀತೈತಿ. ಏನು ಬಿಲ್ಡಿಂಗಲ್ಲಿ ಇಷ್ಟೊಂದು ದೊಡ್ಡ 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 ದೊಡ್ಡದು ಏನು ಇಟ್ಟಿರೋದು? ಹೂ ಗುರು, ಈ ಕಡೆನೂ ಈ ಕಡೆನೂ ಐತಿ, ಆ ಕಡೆನೂ ಐತಿ. ಆ ಕಡೆ ಹೋಗ್ಬೋದನು, ಹೋಗಕ್ಕಾಗಲ್ಲ. ಸಾಕಾಗೈತಿ ಬಿಡು. ಗ್ರಾಫಿಕ್ ಮಾತ್ರ ಸಖತ್ತಾಗಿ ಮಾಡ. ಹೋಗಿ ಯಾರ ಬಂದ್ರು ಗುರು, ಬರೇ ಬರೇ ಬರೇ. ಸೊ ಇಲ್ಲಿಗೆ ಇದನ್ನ ಹ್ಯಾಂಡ್ ಮಾಡಿಬಿಡಮ್ರಿ. ಸೊ ಹ್ಯಾಂಡ್ ಮಾಡಿಬಿಡಮ್ರಿ. ಸೊ ಆಮೇಲೆ ಇನ್ನೊಂದು ಸರ್ತಿ ನಾವು ಮಾಡ್ತೀವಿ. ಸೊ ಬಾಯ್ ಗೈಸ್, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್. ನೀವು ಬೆಲ್ ಐಕನ್ನ ಒತ್ತಲೇಬೇಕು, ಕಲ್ತಂದು ಹೊಡ್ರಿ, ಏನಂತಂದು ಹೊಡ್ರಿ, ಬಟ್ ಬೆಲ್ ಐಕನ್ ಒತ್ತಿಬಿಟ್ರೆ ಹಂಗೆ. ನಾನು ಇನ್ಸ್ಟಾಗ್ರಾಮ್ ಲಿಂಕ್ ಮೇಲ್ಗಡೆ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೆಲ್ಲ. ನನ್ನ ಚಾನಲ್ ಒಳಗಡೆ ಇರ್ತದೆ ನೋಡ್ರಿ, ಹೋಗಿಬಿಟ್ಟು ಫಾಲೋ ಮಾಡಿರಿ ನನ್ನ ಇನ್ಸ್ಟಾಗ್ರಾಮಿಗೆ. So bye guys.